ಭಾರತ ಏನ್ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದ್ರೆ US ಡಾಲರ್ಗೆ ಮಾತ್ರ ಸಪೋರ್ಟ್ ಮಾಡಬೇಕು. ಇದು ಒಂದೇ ಒಂದು ಲೈನ್ ಇಟ್ಕೊಂಡು ಭಾರತದ ಮೇಲೆ ಒತ್ತಡ ಏರ್ತಾ ಇತ್ತು ಅಮೆರಿಕ. ಅಮೆರಿಕದ ಪ್ರತಿಯೊಬ್ಬ ಮಂತ್ರಿನೂ ಮಾತೆತ್ತಿದ್ರೆ ಪ್ರತಿ ವಿಚಾರದಲ್ಲೂ ಡಾಲರ್ನ ಎಳೆದು ತರ್ತಾರೆ. ಅದು ಟ್ರಂಪ್ ರ ಸಲಹೆಗಾರ ಪೀಟರ್ ನವೇರೋ ಆಗಿರ್ಬಹುದು, ಟ್ರೇಡ್ ಸೆಕ್ರೆಟರಿ ಆಗಿರ್ಬಹುದು, ಖುದ್ದು ಡೊನಾಲ್ಡ್ ಟ್ರಂಪ್ ರೇ ಹಲವು ಬಾರಿ ಈ ವಿಚಾರ ಹೇಳಿದ್ದಾರೆ, ಭಾರತ ನಮ್ಮ ಡಾಲರ್ಗೆ ಸಪೋರ್ಟ್ ಮಾಡಬೇಕು ಅಂತ. ಈ ರೀತಿ ಪರಿಪರಿಯಾಗಿ ಬೇಡಿಕೊಳ್ಳುವ ಅವಸ್ಥೆ ಯಾಕೆ ಬಂತು ಅಮೆರಿಕಕ್ಕೆ? ಭಾರತ ಒಳಗೊಳಗೆ ಡಾಲರ್ಗೆ ಗುನ್ನ ಇಟ್ಟೇ ಬಿಡ್ತಾ? ಡಾಲರ್ ಅಸ್ತಿತ್ವಕ್ಕೆ ಧಕ್ಕೆ ಬಂತ? ಇಷ್ಟು ದಿವಸ ಇಲ್ಲದೆ ಇರ್ತಕ್ಕಂತಹ ಭಯ ಈಗ ಇದ್ದಕ್ಕಿದ್ದಂತೆ ಯಾಕೆ ಕಾಡ್ತಾ ಇದೆ ಅಮೆರಿಕಕ್ಕೆ? ಚೀನಾ ಮತ್ತು ರಷ್ಯಾ ಸಾಕಷ್ಟು ವರ್ಷಗಳ ಹಿಂದಿನಿಂದಲೇ ಡಿ ಡಾಲರೈಸೇಷನ್ ಬಗ್ಗೆ ಮಾತಾಡ್ತಾ ಇದ್ವು, ಡಾಲರ್ ಬಳಕೆಯನ್ನೇ ಕಡಿಮೆ ಮಾಡಿದ್ವು. ಅದರ ಸಾಲಿಗೆ ಈಗ ಭಾರತ ಸೇರ್ತಾ ಇರೋದು. ರಷ್ಯಾ ಮತ್ತು ಚೀನಾ ತಮ್ಮ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ನಲ್ಲಿ ದಿನದಿಂದ ದಿನಕ್ಕೆ ಡಾಲರ್ನ ಕಡಿಮೆ ಮಾಡ್ತಾನೆ ಬರ್ತಾ ಇದ್ದಾವೆ. ಆದ್ರೆ ಅಮೆರಿಕ ಆ ಎರಡೂ ದೇಶಗಳ ವಿಚಾರದಲ್ಲಿ ಒಂದು ಮಾತು ಆಡೋದಿಲ್ಲ. ಭಾರತದ ಭಯನೇ ಯಾಕೆ ಕಾಡ್ತಾ ಇರೋದು ಟ್ರಂಪ್ಗೆ? ಏನೋ ಲಾಜಿಕ್ ಇದೆ ಇದರಲ್ಲಿ ಅಂತ ನಿಮಗೂ ಸಹ ಅನ್ನಿಸ್ತಾ ಇದೆ. ಹೌದು, 100% ನಿಜ. ಇಷ್ಟು ದಿವಸ ಇವರು ಭಾರತನ ಲಘುವಾಗಿ ಪರಿಗಣಿಸಿದ್ರು. ಏನ್ ಲಾಸ್ ಮಾಡಬಹುದು ಇವರು, ನಮ್ಮ ಎಕಾನಮಿಗೂ ಭಾರತದ ಎಕಾನಮಿಗೂ ಹೋಲಿಕೆನೇ ಇಲ್ಲ ಅಂತ ಮೈ ಮರ್ತಿತ್ತು ಅಮೆರಿಕ. ಭಾರತಕ್ಕೆ ಅಮೆರಿಕ ಈಗ ಎದುರುತ್ತಾ ಇರುವ ಹಿಂದ್ಗಡೆ ಎರಡು ಪ್ರಮುಖ ಕಾರಣಗಳಿದಾವೆ. ಮೊದಲನೇದು, ಭಾರತ ಕಂಟಿನ್ಯೂಸ್ ಆಗಿ ಡಾಲರ್ ಹೊರತುಪಡಿಸಿ ಲೋಕಲ್ ಕರೆನ್ಸಿಗಳಲ್ಲೇ ಟ್ರೇಡ್ ಮಾಡ್ತಾ ಇರೋದು. ಮೊದಲೆಲ್ಲ ಏನಾಗ್ತಾ ಇತ್ತು, ಭಾರತದ ಜೊತೆಗೆ ನಮ್ಮ ಕರೆನ್ಸಿನಲ್ಲೇ ಟ್ರೇಡ್ ಮಾಡಿ ಅಂತ ನಾವು ಅಲವತ್ತುಕೊಂಡ್ರು ಯಾರೂ ಮುಂದೆ ಬರ್ತಾ ಇರಲಿಲ್ಲ. ಟ್ಯಾರಿಫ್ ನಿಂದಾಗಿ ಎಲ್ಲ ದೇಶಗಳು ಈಗ ಅಮೆರಿಕದ ವಿರುದ್ಧ ತಿರುಗಿ ಬಿದ್ದಿದ್ದಾವೆ. ಅಮೆರಿಕದ ಕರೆನ್ಸಿಯನ್ನು ಹೊರತುಪಡಿಸಿ ನಂಬಿಕೆ ಇಡಬಹುದಾದ ಇನ್ನೊಂದು ಕರೆನ್ಸಿ ಯಾವುದು ಕಾಣ್ತಾ ಇಲ್ಲ. ಇದು ಈಗ ಭಾರತಕ್ಕೆ ಸಹಾಯ ಮಾಡ್ತಾ ಇರೋದು. ಈಗ ಒಂದೊಂದೇ ದೇಶಗಳು ಭಾರತದ ಜೊತೆಗೆ ರೂಪಾಯಿನಲ್ಲಿ ವ್ಯಾಪಾರ ಮಾಡೋದಕ್ಕೆ ಮುಂದೆ ಬರ್ತಾ ಇದ್ದಾವೆ. America, Asia, Australia, South Africa, Europe ಎಲ್ಲ ಖಂಡಗಳಲ್ಲೂ ಒಂದೊಂದು ದೇಶಗಳನ್ನ ಭಾರತ ಗುರುತು ಮಾಡಿದೆ. ಅವುಗಳ ಜೊತೆಗೆ ಆಲ್ರೆಡಿ ಲೋಕಲ್ ಕರೆನ್ಸಿನಲ್ಲಿ ಟ್ರೇಡ್ ಮಾಡೋದಕ್ಕೆ ಶುರುವಾಗಿದೆ. ಇದು ಚೈನ್ ಎಫೆಕ್ಟ್, ಮುಂದೆ ಇದೇ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಆಫ್ರಿಕಾದಲ್ಲಿ ಗಯಾನ ಅನ್ನೋ ಒಂದು ದೇಶ ಇದೆ. ಅದರ ಜೊತೆಗೆ ಆಲ್ರೆಡಿ ರೂಪಾಯಿನಲ್ಲಿ ವ್ಯಾಪಾರ ಮಾಡೋದಕ್ಕೆ ಶುರು ಮಾಡಿದೆ ಭಾರತ. ಅದನ್ನ ಬೇಸ್ ಮಾಡಿಕೊಂಡು ಸುತ್ತಮುತ್ತಲ ದೇಶಗಳಾದ ಬೋಸ್ವಾನಾ, ಕೆರಿಬಿಯನ್ ಐಲ್ಯಾಂಡ್, ಬ್ರೆಜಿಲ್, ಅರ್ಜೆಂಟೀನಾದಂತಹ ದೇಶಗಳೊಂದಿಗೆ ವ್ಯಾಪಾರ ಮಾಡೋದಕ್ಕೆ ಭಾರತ ಮುಂದಾಗ್ತಾ ಇದೆ. ಇನ್ನ ಯುರೋಪ್ಗೆ ಬಂದ್ರೆ ನಾವು ಆಲ್ರೆಡಿ ರಷ್ಯಾದ ಜೊತೆಗೆ ತೈಲ ಖರೀದಿ ಮಾಡ್ತಾ ಇದೀವಲ್ಲ, ಅದು ಆಗ್ತಾ ಇರೋದೇ ಲೋಕಲ್ ಕರೆನ್ಸಿನಲ್ಲಿ, ರೂಬೆಲ್ ಮತ್ತು ರೂಪಾಯಿಯಲ್ಲಿ. ಒಂದೊಂದೇ ಯುರೋಪಿನ ದೇಶಗಳಲ್ಲೂ ಸಹ ನಮ್ಮ ಪೇಮೆಂಟ್ ಸಿಸ್ಟಮ್ ಇಂಟ್ರೊಡ್ಯೂಸ್ ಆಗುತ್ತೆ. ಇಲ್ಲಿ ಡಾಲರ್ ಬರೋದೇ ಇಲ್ಲ. ಇನ್ನ ಮಿಡ್ಲ್ ಈಸ್ಟ್ ಗೆ ಬಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಜೊತೆಗೆ ರೂಪಾಯಿಯಲ್ಲೇ ಭಾರತ ಟ್ರೇಡ್ ಮಾಡ್ತಾ ಇದೆ. ಆಫ್ರಿಕಾದ ನೈಜೀರಿಯಾದಂತಹ ದೇಶದೊಂದಿಗೂ ಸಹ ರೂಪಾಯಿಯಲ್ಲೇ ಟ್ರೇಡ್ ಮಾಡ್ತಾ ಇದೆ ಭಾರತ. ಇದು ಅಮೆರಿಕಕ್ಕೆ ಎಚ್ಚರಿಕೆಯ ಗಂಟೆ. ಇಲ್ಲಿ ನಿಮಗೆ ಒಂದು ಸಹಜವಾದ ಪ್ರಶ್ನೆ ಬರುತ್ತೆ. ನಮಗಿಂತ 4 ಪಟ್ಟು ಬಲಿಷ್ಠ ಅರ್ಥವ್ಯವಸ್ಥೆ ಹೊಂದಿದೆ ಚೀನಾ. ಪ್ರಪಂಚದಾದ್ಯಂತ ಚೀನಾ ತನ್ನದೇ ಆದ ಇಮೇಜ್ ಅನ್ನ ಹೊಂದಿದೆ, ಪ್ರಭಾವ ಹೊಂದಿದೆ. ಯುವಾನ್ ಅನ್ನ ಯಾಕೆ ಕರೆನ್ಸಿಯಾಗಿ ಒಪ್ಕೊಳ್ತಾ ಇಲ್ಲ ಪ್ರಪಂಚದ ದೇಶಗಳು ಅನ್ನೋ ಪ್ರಶ್ನೆ ಬರುತ್ತೆ.
ಅಮೆರಿಕದವರಿಗೆ ನಮ್ಮ ಮೇಲಿನ ಭಯಕ್ಕಿಂತ ಚೀನಾದ ಮೇಲೆ ಭಯ ಜಾಸ್ತಿ ಇರೋದ್ರಿಂದ ಚೀನಾನು ಪ್ರಯತ್ನ ಮಾಡ್ತಾ ಇರಬಹುದಲ್ವಾ ಯುವಾನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ? ಡಾಲರ್ಗೆ ಆಲ್ಟರ್ನೇಟಿವ್ ಕರೆನ್ಸಿಯಾಗಿ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆ, ಆದ್ರೆ ಅದರಲ್ಲಿ ಸಕ್ಸಸ್ ಆಗ್ತಾ ಇಲ್ಲ ಚೀನಾ. ಚೈನಾದ ಇನ್ಫ್ಲುಯೆನ್ಸ್ ವರ್ಲ್ಡ್ ವೈಡ್ ನಮಗೆ ಕಂಪೇರ್ ಮಾಡ್ಕೊಂಡ್ರೆ ಜಾಸ್ತಿ ಇದೆ. ಆದ್ರೆ ಅದರ ದೊಡ್ಡ ನೆಗೆಟಿವ್ ಒಂದಿದೆ. ಡ್ರಾಬ್ಯಾಕ್ ಏನಪ್ಪಾ ಚೈನಾದು ಅಂದ್ರೆ ಡೆಮಾಕ್ರಸಿ ಇಲ್ದೇ ಇರೋದು. ಅಲ್ಲಿರೋದು ಡಿಕ್ಟೇಟರ್ಶಿಪ್, ಸರ್ವಾಧಿಕಾರಿ ನಿರಂಕುಶ ಪ್ರಭುತ್ವ. ಆದ್ರೆ ಭಾರತದಲ್ಲಿರೋದು ಪ್ರಜಾಪ್ರಭುತ್ವ. ಪ್ರಪಂಚದ ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶ ಭಾರತ. ಅದಕ್ಕೆ ಹೇಳೋದು ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ. ರಷ್ಯಾ ಸಹ ಪ್ರಬಲ ರಾಷ್ಟ್ರ. ಅದು ಸಹ ತನ್ನ ಕರೆನ್ಸಿ ರೂಬೆಲ್ ನ ಡಾಲರ್ಗೆ ಆಲ್ಟರ್ನೇಟಿವ್ ಕರೆನ್ಸಿಯಾಗಿ ಬಳಸಬಹುದು. ಆದ್ರೆ ಅಲ್ಲೂ ಪ್ರಜಾಪ್ರಭುತ್ವ ಇಲ್ಲ, ಅಲ್ಲಿರೋದು ಸರ್ವಾಧಿಕಾರಿ ಆಡಳಿತ. ಈಗ ಗೊತ್ತಾಗಿರ್ಬೇಕು ನಿಮಗೆ ಚೈನಾ ಮತ್ತು ರಷ್ಯಾ ಇಲ್ಲಿ ಯಾಕೆ ಫೈಲ್ಯೂರ್ ಆಗುತ್ತೆ ಅಂತ. ಇಲ್ಲಿ ಪ್ರಜಾಪ್ರಭುತ್ವ ಇಲ್ಲದೆ ಇರೋದ್ರಿಂದ ಇವರ ಮೇಲೆ ಪ್ರಪಂಚದ ಯಾವುದೇ ದೇಶ ಭರವಸೆನೇ ಇಡೋದಿಲ್ಲ. ಒಂದು ಕರೆನ್ಸಿಯನ್ನ ನೆಚ್ಕೊಂಡು ವ್ಯವಹಾರ ಮಾಡಬೇಕು ಅಂದ್ರೆ ಅಲ್ಲಿ ನಂಬಿಕೆ, ವಿಶ್ವಾಸಾರ್ಹತೆ ಪ್ರಶ್ನೆ ಬರುತ್ತೆ. ಆದ್ರೆ ರಷ್ಯಾ ಮತ್ತು ಚೀನಾದಲ್ಲಿರುವ ಅಧಿಕಾರ ವ್ಯವಸ್ಥೆಯ ಮೇಲೆ ಪ್ರಪಂಚದ ಯಾವೊಂದು ದೇಶಗಳಿಗೂ ನಂಬಿಕೆ ಇಲ್ಲ, ವಿಶ್ವಾಸ ಅಂತೂ ಮೊದಲೇ ಇಲ್ಲ. ಅಮೆರಿಕನೇ ತೆಗೆದುಕೊಳ್ಳಿ, ಡಾಲರ್ನ ಎಲ್ಲ ಕಡೆ ಅಕ್ಸೆಪ್ಟ್ ಮಾಡುವ ಕರೆನ್ಸಿ, ಸರ್ವಶ್ರೇಷ್ಠ ಕರೆನ್ಸಿ ಅಂತ ಯಾಕೆ ಕರೆಯೋದು? ಅಲ್ಲಿರ್ತಕ್ಕಂಥ ಪ್ರಜಾಸತ್ತಾತ್ಮಕ ಆಳ್ವಿಕೆ, ಬಲಿಷ್ಠ ಪ್ರಜಾಪ್ರಭುತ್ವ ಅಮೆರಿಕದ್ದು. 4 ವರ್ಷಕ್ಕೊಮ್ಮೆ ಅಲ್ಲಿ ಎಲೆಕ್ಷನ್ ಆದೇ ಆಗತ್ತೆ, ಸರ್ಕಾರಗಳು ಬದಲಾದೇ ಆಗತ್ತೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು. ಹಾಗಾಗಿ ಆ ದೇಶಗಳ ಮೇಲೆ ನಂಬಿಕೆ ಇಡ್ತವೆ ಇತರ ದೇಶಗಳು. ಇದು ನೋಡಿ ಅಲ್ಲಿಯ ಕರೆನ್ಸಿಯ ಸಕ್ಸಸ್ಗೆ ಕಾರಣ. ಈಗ ಗೊತ್ತಾಯ್ತು ಅನ್ಕೋತೀನಿ, ಅಮೆರಿಕ ರಷ್ಯಾ ಮತ್ತು ಚೀನಾದ ಕರೆನ್ಸಿಗಳನ್ನ ಡಾಲರ್ಗೆ ಥ್ರೆಟ್ ಅಂತ ಭಾವಿಸೋದೇ ಇಲ್ಲ. ಹಾಗಾಗಿ ಸದ್ಯ ಡಾಲರ್ಗೆ ಚಾಲೆಂಜ್ ಮಾಡುವ ದೇಶ ಯಾವ್ದಾದ್ರು ಇದ್ರೆ ಅದು ಭಾರತ. ಅದಕ್ಕೆ ಕಾರಣ ನನ್ ಅದರ್ then ಭಾರತದಲ್ಲಿರುವ ಬಲಿಷ್ಠ ಪ್ರಜಾಪ್ರಭುತ್ವ. ಇಲ್ಲಿಯ ಸರ್ಕಾರಗಳು ಸ್ಟೇಬಲ್, 5 ವರ್ಷಕ್ಕೊಮ್ಮೆ ಎಲೆಕ್ಷನ್ ಆಗುತ್ತೆ, ಸರ್ಕಾರಗಳು ರಚನೆಯಾಗುತ್ತೆ, ಜನರ ಆಶಯದಂತೆ ದೇಶ ನಡೆಯುತ್ತೆ. ಇಲ್ಲಿ ಪ್ರಜೆಗಳೇ ಪ್ರಭುಗಳು, ಆಟೋಕ್ರಸಿ, ಡಿಕ್ಟೇಟರ್ಶಿಪ್, ಸರ್ವಾಧಿಕಾರಿ ಆಳ್ವಿಕೆ ಇಲ್ಲ. ನಮ್ಮ ರೂಪಾಯಿಯನ್ನ ಜನ ನಂಬುತ್ತಾರೆ. ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಅಮೆರಿಕವನ್ನು ಬಿಟ್ರೆ ಪ್ರಜಾಪ್ರಭುತ್ವ ಹೊಂದಿರತಕ್ಕಂಥ ರಾಷ್ಟ್ರಗಳ ಪೈಕಿ ಅತಿ ದೊಡ್ಡ ಮಿಲಿಟರಿ ವ್ಯವಸ್ಥೆ ಇರೋದು ಭಾರತದಲ್ಲಿ. ನಮ್ಮ ಇತಿಹಾಸನ ಒಮ್ಮೆ ತಿರುವಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ರಾಜಕೀಯದಲ್ಲಿ, ಆಡಳಿತಶಾಹಿಯಲ್ಲಿ ಯಾವತ್ತೂ ನಮ್ಮ ಮಿಲಿಟರಿ ಹಸ್ತಕ್ಷೇಪ ಮಾಡಿಲ್ಲ. ನಮ್ಮ ಮಿಲಿಟರಿ ಕೆಲಸ ಏನು? ಗಡಿ ಕಾಯೋದಷ್ಟೇ. ಪಕ್ಕದ ಪಾಪಿ ಪಾಕಿಸ್ತಾನದಲ್ಲೇ ನೋಡಿ, ಯಾವ ಸರ್ಕಾರ ಬರಬೇಕು, ಯಾರು ಪ್ರಧಾನಿ ಆಗಬೇಕು, ಯಾರು ಆಗಬಾರದು ಎಲ್ಲವನ್ನೂ ಡಿಸೈಡ್ ಮಾಡೋದು ಅಲ್ಲಿಯ ಮಿಲಿಟರಿ. ನಮ್ಮ ದೇಶದಲ್ಲಿ ಆಗಿಲ್ಲ. ಆಡಳಿತದ ಚುಕ್ಕಾಣಿ ಇರೋದು ಜನಪ್ರತಿನಿಧಿಗಳ ಕೈಯಲ್ಲಿ. ಇದು ಇತರ ದೇಶಗಳ ನಂಬಿಕೆಯನ್ನ ನಮ್ಮ ದೇಶದ ಮೇಲೆ ಜಾಸ್ತಿ ಆಗುವಂತೆ ಮಾಡಿರೋದು. ಒಂದು, ಬಲಿಷ್ಠ ಪ್ರಜಾತಂತ್ರ ವ್ಯವಸ್ಥೆ ಹೊಂದಿರೋದು. ಎರಡನೇದು, ಅತಿ ದೊಡ್ಡ ಸೇನಾ ಶಕ್ತಿಯಾಗಿರೋದು. ಈ ಎರಡೂ ಗುಣಗಳು ಭಾರತದಲ್ಲಿರೋದ್ರಿಂದ ಅಮೆರಿಕದ ಡಾಲರ್ಗೆ ಟಕ್ಕರ್ ಕೊಡುವ ಇನ್ನೊಂದು ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮದೇ. ಈಗ ನಿಮಗೆ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಈಗ ಆಗದೇ ಇದ್ರೂ ಇನ್ನು 10, 20, 30, 40 ವರ್ಷಗಳ ಟೈಮ್ ಲೈನ್ ನಲ್ಲಿ ಡಾಲರ್ಗೆ ಸೆಡ್ಡು ಹೊಡೆಯುವ ಆಲ್ಟರ್ನೇಟಿವ್ ಕರೆನ್ಸಿ ಯಾವ್ದಾದ್ರು ಬಂದ್ರೆ ಅದು ಚೀನಾದ ಯುವಾನು, ರಷ್ಯಾದ ರೂಬೆಲ್ ಅಲ್ಲ, ಭಾರತದ ರೂಪಾಯಿ ಆಗಿರುತ್ತೆ. ಭಾರತದ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ 3.5 ಬಿಲಿಯನ್ ಡಾಲರ್ ಹೆಚ್ಚಾಗಿರೋದು. ಚಿನ್ನದ ರಿಸರ್ವ್ ದಿನದಿಂದ ದಿನ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ತನ್ನಲ್ಲಿರ್ತಕ್ಕಂತಹ ಡಾಲರ್ ಸಂಗ್ರಹವನ್ನ RBI ವಾಪಸ್ ಅಮೆರಿಕಕ್ಕೆ ಕೊಟ್ಟು ಚಿನ್ನ ಸಂಗ್ರಹಣೆಗಿಳಿದಿದೆ. ಈಗಿನ ಡೇಟ್ ಅಲ್ಲಿ ಭಾರತದ ಚಿನ್ನದ ಸಂಗ್ರಹ 87 ಬಿಲಿಯನ್ ಡಾಲರ್. ಒಟ್ಟು 700 ಬಿಲಿಯನ್ ಡಾಲರ್ ನಮ್ಮ ಖಜಾನೆ ಇರೋದು. ಹಾಗಾದ್ರೆ ಎಲ್ಲ ಡಾಲರ್ ಅನ್ನು ಹೊರಗೆಸೆದು ಗೋಲ್ಡ್ ಅನ್ನೇ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ದಿಢೀರ್ ಅಂತ ಆಗುವ ಕೆಲಸ ಅಲ್ಲ ಇದು. ಹಂಗೇನಾದ್ರೂ ಮಾಡೋದಕ್ಕೆ ಹೋದ್ರೆ ಚಿನ್ನದ ಬೆಲೆ ಈಗಿರ್ತಕ್ಕಂಥದ್ರ 10 ಪಟ್ಟು ಜಾಸ್ತಿ ಆಗೋಗ್ಬಿಡುತ್ತೆ. ಹಾಗಾಗಿ ಇದು ಒಂದು ತಿಂಗಳು, ಒಂದು ವರ್ಷದಲ್ಲಿ ಆಗೋ ಕೆಲಸ ಅಲ್ಲ, ಕಂಟಿನ್ಯೂಸ್ ಪ್ರೊಸೆಸ್. ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಯಾವ ದೇಶದಲ್ಲಿ ಚಿನ್ನದ ರಿಸರ್ವ್ ಜಾಸ್ತಿ ಇರುತ್ತೋ ಆ ದೇಶದ ಕರೆನ್ಸಿ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನೇ ಅರ್ಥ ಮಾಡ್ಕೊಂಡಿರೋ ಭಾರತ ತನ್ನ ವಿದೇಶಿ ಮುದ್ರಾ ಭಂಡಾರದಲ್ಲಿ ಚಿನ್ನದ ರಿಸರ್ವ್ ನ ಜಾಸ್ತಿ ಮಾಡೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದೆ. ಡಾಲರ್ ಇಷ್ಟೊಂದು ಶಕ್ತಿಶಾಲಿಯಾಗಿದ್ದು ಯಾವಾಗ? 1934ರಲ್ಲಿ ಅಂದಿನ ಅಮೆರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಒಂದು ಆದೇಶ ಮಾಡಿದ್ರು. ಅಮೆರಿಕದಲ್ಲಿ ಯಾರಾದ್ರೂ ಗೋಲ್ಡ್ ನ ಇಟ್ಕೊಂಡ್ರೆ ಅದು ಇಲ್ಲಿಗಲ್ಲು. ಹಾಗೇನ್ ಮಾಡ್ಬೇಕಾಗಿತ್ತು ಅಮೆರಿಕದ ಜನ? ಅದನ್ನ ಬ್ಯಾಂಕ್ಗಳಲ್ಲಿ ಇಡ್ಬೇಕಾಗಿತ್ತು. ಬ್ಯಾಂಕು ಅದಕ್ಕೆ ಡಾಲರ್ ಕೊಡ್ತಾ ಇತ್ತು. ಹಾಗಾದ್ರೆ ಗೋಲ್ಡ್ ಗೆ ಸಮನಾದ ಕರೆನ್ಸಿ ಡಾಲರ್ ಹೆಂಗಾಗುತ್ತೆ ಅಂತ ನೀವು ಕೇಳ್ಬೋದು. ಆಗ ಮನಸ್ಸು ಮಾಡಿ ಗಟ್ಟಿ ನಿರ್ಧಾರ ಆಗಿನ FDR ಅಂದ್ರೆ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್ ಅಧ್ಯಕ್ಷರು, ನಮಗೆ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಬಳಿ ಗೋಲ್ಡ್ ಎಷ್ಟಿದೆಯೋ ಅಷ್ಟೇ ಪ್ರಮಾಣದ ಡಾಲರ್ನ ನಾವು ಪ್ರಿಂಟ್ ಮಾಡ್ತೀವಿ, ಅದಕ್ಕಿಂತ ಹೆಚ್ಚಿಗೆ ಮಾಡೋದಿಲ್ಲ. ಈ ಕಠಿಣವಾದ ನಿರ್ಧಾರ ತೆಗೆದುಕೊಂಡ್ರು. ಆಗ ಜನರಿಗೆ ಡಾಲರ್ ಮೇಲೆ ಭರವಸೆ ಹುಟ್ಟೋದಕ್ಕೆ ಶುರುವಾಯಿತು. ಅದೇ ಭರವಸೆ ಈಗಲೂ ಸಹ ಮುಂದುವರೆದಿದೆ ಡಾಲರ್ ಮೇಲೆ. 1934ರಲ್ಲಿ ರೂಸ್ವೆಲ್ಟ್ ತೆಗೆದುಕೊಂಡ ಆ ಒಂದು ತೀರ್ಮಾನ ಅಮೆರಿಕ ತನ್ನ ಕರೆನ್ಸಿಯಿಂದ ಇಡೀ ಪ್ರಪಂಚವನ್ನೇ ತನ್ನ ಬೆರಳಿನ ತುದಿಯಲ್ಲಿ ಆಡಿಸುವಂತೆ ಮಾಡ್ತು. ಈಗ ಅದೇ ದಾರಿಯನ್ನ ಮೋದಿ ಸಹ ತುಳಿತಾ ಇದ್ದಾರೆ. ಹೆಚ್ಚು ಹೆಚ್ಚು ಗೋಲ್ಡ್ ನ ಸಂಗ್ರಹ ಮಾಡುವ ಮೂಲಕ, ಡಾಲರ್ ಸಂಗ್ರಹನ ಕಡಿಮೆ ಮಾಡುವ ಮೂಲಕ. ಈ ಕ್ರಮದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.